ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರುವವರು ರಾಜಾಜಿನಗರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಟಿಎನ್ ರಾಧಾಕೃಷ್ಣ. ಸಮಸ್ತ ನಾಡಿನ ಜನತೆಯ ಪರವಾಗಿ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಪರವಾಗಿಯೂ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಧ್ಯಕ್ಷರ ಹುಟ್ಟುಹಬ್ಬ ವಿಜೃಂಭಣೆ ದೇಶಾದ್ಯಂತ ನಡೀತಾ ಇದೆ. ಇವತ್ತು ರಾಧಾಕೃಷ್ಣ ಅವರು ಏನು ಹೇಳ್ತಾರೆ?
ನಮಸ್ಕಾರ, ನಾನು ಟಿ ಎನ್ ರಾಧಾಕೃಷ್ಣ, ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ಏನು ತಾವು ಕೇಳಿದ್ರೆ, ನಮ್ಮ ಧೀಮಂತ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಎಂಬತ್ತೆರಡನೇ ಜನ್ಮ ದಿವಸ ಇವತ್ತು. ತುಂಬು ಜೀವನ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಕರ್ನಾಟಕದಿಂದ ಬಹುದೊಡ್ಡ ಒಬ್ಬ ಧೀಮಂತ ನಾಯಕರಾಗಿ ಬೆಳೆದಿದ್ದಾರೆ. ಯಾವತ್ತೂ ಅವರು ಬಡವರ ಪರ. ಅವರ ಆಡಳಿತ ಇದ್ದಾಗ, ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಕೆಲ್ ಕೆಲಸ ಮಾಡಿ ಹೆಸರುವಾಸಿ ಮಾಡಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯ ಕೊಟ್ಟು ನಮ್ಮ ಜನತೆ, ವಿಶೇಷವಾಗಿ ನಮ್ಮ ಕರ್ನಾಟಕದ ಜನತೆಗೆ ಇನ್ನೂ ಹೆಚ್ಚಿನ
ಎಲೆಕ್ಷನ್ ನಂತರ ಬದಲಾವಣೆ ತುಂಬ ಆಗಿದೆ ದೇಶದಲ್ಲಿ. ಇವತ್ತು ನೋಡಿ, ಎಲ್ಲೋ ಒಂದು ಕಡೆ ಆಡಳಿತ ಇರ್ತಾ ಇರಲಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಇವತ್ತು ಆಡಳಿತಗಳು ದೊರಕ್ತಾ ಇದೆ. ಉಪಚುನಾವಣೆಗಳಲ್ಲಾಗಲಿ ಫಲಿತಾಂಶಗಳು ಕಾಂಗ್ರೆಸ್ ಪರವಾಗಿದೆ.
ಅದು ಅದು ಇದ್ದಿದ್ದು ಸುಮಾರು ಹತ್ತು ವರ್ಷದಿಂದ ಏನು ನಮ್ಮ ಬಿ ಜೆ ಪಿ ಆಡಳಿತಗಳು ಸಾಕಷ್ಟು ಕಡೆ, ಸಾಕಷ್ಟು ರಾಜ್ಯಗಳಲ್ಲಿ ಹಾಗೂ ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇದೆ. ಸೊ ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ವಿರೋಧ ಪಕ್ಷವಾಗಿ ಕುಳಿತು ಕೆಲಸ ಕೂಡ ಮಾಡ್ತಾ ಇದೆ. ಹಾಗೆಯೇ ತಾವು ಹೇಳಿದಾಗೆ ಸಾಕಷ್ಟು ರಾಜ್ಯಗಳಲ್ಲಿ ಮುನ್ನಡೆ ಸಾಧಿಸ್ತಾ ಇದೆ. ಮತ್ತೊಮ್ಮೆ ನಮ್ಮ ಒಂದು ಏನು ಈ ಡೆಮೋಕ್ರಸಿ ಸೆಟಪ್ಪಲ್ಲಿ ಏಳು ಬೀಳು ಇದ್ದೇ ಇರುತ್ತೆ. ವಿರೋಧ ಪಕ್ಷ ಆದ ನಂತರ ನಮ್ಗೆ ಕೂಡ ಮತ್ತೊಮ್ಮೆ ಆಡಳಿತ ದೊರೆತೇ ದೊರೆಯುತ್ತೆ ಅನ್ನೋದು ನಮ್ಮದಾದರೂ ಭರವಸೆ. ನಮ್ಮ ಪಕ್ಷ ಮತ್ತೊಮ್ಮೆ ಬರಲಿ, ವಿಜೃಂಭಿಸಲಿ, ದೇಶವನ್ನು ಆಳಲಿ ಅಂತ ನಾವಾದರೂ ಆಶಿಸ್ತೀವಿ.